ಪ್ರತಿ ವರ್ಷ ನಾವಲ್ಲಿ ಉಚಿತ ಸಾಮೂಹಿಕ ಸರ್ವಧರ್ಮದ ವಿವಾಹಗಳನ್ನು 5 ವರ್ಷದಿಂದ ನಾವು ಮಾಡ್ಕೊಂತ ಬಂದೀವಿ. ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಇತ್ತು. ತಮ್ಮೆಲ್ಲ ಸಹಾಯ ಸಹಕಾರದಿಂದ ಅವು 5 ವರ್ಷದಿಂದ ಮಾಡಿದ ನಾವು ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆದಾವ ಅಂತಂದು ನಾನು ತಮ್ಮನ್ನು ಸಾಕ್ಷಿ ಇಟ್ಟು ನಾನು ಭಾವಿಸ್ಕೊಂತೀನಿ. ದಿನಾಂಕ 16/9/2024 ಸೋಮವಾರ ದಿವಸ ಬೆಟಗೇರಿ ಇದ್ಗಾ ಕಮಿಟಿಯ ವತಿಯಿಂದ, ಬೆಟಗೇರಿ ಇದ್ಗಾ ಕಮಿಟಿಯ ವತಿಯಿಂದ ಉಚಿತ ಸಾಮೂಹಿಕ ಮುಸ್ಲಿಂ ಧರ್ಮದ ವಿವಾಹಗಳನ್ನು ಆಚರಿಸ್ಬೇಕಂತಂದು ನಾವೆಲ್ಲ ಕಮಿಟಿಯವರು ನಿರ್ಧಾರ ಮಾಡೀವಿ. ಆ ಪ್ರಕಾರ ದಿನಾಂಕ 16/9/2024 ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಜಯಂತಿ ಇರುವ ನಿಮಿತ್ತ ಇನ್ಮೇಲಿಂದ ನಮ್ಮ ಕಮಿಟಿಯಿಂದ ಪ್ರತಿ ವರ್ಷನೂ ನಾವು ಆಚರಣೆ ಮಾಡ್ಬೇಕನ್ನುವಂಥ ಒಂದು ನಿರ್ಧಾರ ನಾವು ಮಾಡೀವಿ. ಅದಕ್ಕೆ ತಾವು ಇದನ್ನು ಹೆಚ್ಚಿನ ಒಂದು ಒತ್ತು ಕೊಟ್ಟು ಈ ವಿಷಯಕ್ಕೆ ಎಲ್ಲ ನಿಮ್ಮದು ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರಿಗೆ ಗದಗ ಜಿಲ್ಲಾದ್ಯಂತ ಇದನ್ನು ಎಲ್ಲರಿಗೂ ತಲುಪಿಸುವಂಥ ಕೆಲಸ ತಾವು ಮಾಡ್ಬೇಕನ್ನುವಂಥ ಮಾತು ನಾ ಹೇಳ್ಕೊಂತ, ಉಚಿತ ಸಾಮೂಹಿಕ ವಿವಾಹ ಅವರು ನಮ್ಗೆ ಏನೂ ಕೊಡಂಗಿಲ್ಲ, ಎಲ್ಲ ಬಟ್ಟೆ ಬರೀ ಬಂಗಾರ ತಾಳಿ ಕಾಲುಂಗ್ರ, ಎಷ್ಟೋ ಜನ ಅವರು ಬರಲಿ ಬೀಗರು ಬೀಚರು ಅವರು ಲಗ್ನಕ್ಕೆ, ಅದ್ರೆಲ್ಲದೂ ನಾವು ಊಟದ ವ್ಯವಸ್ಥೆನೂ ಮಾಡಿರ್ತೀವಿ. ಇನ್ಮೇಲೆ ನಾವು ಪ್ರತಿ ವರ್ಷ ಇದನ್ನ ಈ ವರ್ಷ ಸ್ಟಾರ್ಟ್ ಮಾಡಿದ್ವಿ ಅಂತಂದ್ರೆ ಪ್ರತಿ ವರ್ಷ ಮಾಡ್ಕೊಂತ ಹೋಗ್ಬೇಕಂತಂದು ನಾವು ನಿರ್ಣಯ ಮಾಡೀವಿ. ಆ ಪ್ರಕಾರ ತಾವೆಲ್ಲ ಇದನ್ನ ಹೆಚ್ಚು ಜನರಿಗೆ ತಲುಪುವಂಗೆ ನೀವು ತಾವು ಪ್ರಯತ್ನ ಮಾಡಿ ಇದನ್ನ ಯಶಸ್ವಿಗೊಳಿಸ್ಬೇಕಂತಂದು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹೆಸರು ನೋಂದಣಿ ಲಾಸ್ಟ್ ಡೇಟ್ ಗೇಟ್ ಏನ್ರ?
ಕೊಡ್ತೀವಿ ಹೆಸರು ಲಾಟ್. ಈಗ ನಾವು ಐದು ನಂಬರ್ ಕೊಡ್ತೀವಿ ರೀ. ಅವರು ಏನೈತೆ ನೋಡ್ರಿ, ಮದುವೆ ಬರ್ಸೋರು ಆ ಫೋನ್ ನಂಬರ್ಸ್ ಕೊಡ್ತೀವಿ ನಾವು. ಆ ಫೋನ್ ನಂಬರ್ಸ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅವರು. 16ನೇ ತಾರೀಕಿಗೆ ಮದುವೆ ಇರೋದು, 1ನೇ ತಾರೀಕಿಗೆ ಲಾಸ್ಟ್ ಡೇಟ್. ಹೆಸರು ನೋಂದಣಿ ಮಾಡೋರು 1ನೇ ತಾರೀಕಿಗೆ ಲಾಸ್ಟ್ ಡೇಟ್.
ಸೆಪ್ಟೆಂಬರ್ 1.
1ನೇ ತಾರೀಕು ಒಳಗೆ ಬಂದು ಅವರೆಲ್ಲ ನೋಂದಣಿ ಮಾಡಬೇಕು. ಬೆಟಗೇರಿ ಇದ್ಗಾ ಕಮಿಟಿ ಒಳಗೆ ನೋಂದಣಿ ಮಾಡ್ಕೊಂತೀವಿ. ಅಲ್ಲಿ ಬಂದು ಅವರೆಲ್ಲ 1ನೇ ತಾರೀಕು ಒಳಗೆ ಅವ್ರು ನೋಂದಣಿ ಮಾಡಬೇಕು. 16ಕ್ಕೆ ಯಾಕಂದ್ರೆ 15 ದಿವಸ ಟೈಮ್ ಇರ್ತೈತಿ. ಮತ್ತು ನಾವೆಲ್ಲ ಅದನ್ನು ಎಲ್ಲ ಪ್ರಿಪ್ರೇಷನ್ ತಯಾರು ಮಾಡ್ಬೇಕಂದ್ರೆ ನಮ್ಗೆ ಹಿಡಿತೈತೆ. ಅದಕ್ಕೆ ಲಾಸ್ಟ್ 1ನೇ ತಾರೀಕಿಗೆ ಲಾಸ್ಟ್ ಡೇಟ್ ಅವ್ರಿಗೆ.
ಮದುವೆ
ಎಲ್ಲಿ ಮದುವೆ ಸ್ಥಳ?
ಬೆಟಗೇರಿ ಈದ್ಗಾ ಕಮಿಟಿ ನಮ್ಮ ಆವರಣದಾಗ, ನಮ್ಮ ಮೈದಾನ ಏನೈತ್ರಿ, ಅಲ್ಲೇ ಮಾಡ್ತೀವಿ, ನಿಯರ್ ರೈಲ್ವೆ ಸ್ಟೇಷನ್.
ಅಣ್ಣ, ಗದಗ ಜಿಲ್ಲೆಗೆ ಮಾತ್ರ ಸೀಮಿತನ, ಬೇರೆ ಜಿಲ್ಲೆಗೆ ಅವಕಾಶ ಕೊಡ್ತಾರೆ?
ಬೇರೆ ಜಿಲ್ಲೆದವ್ರು ಬಂದ್ರೆ ಮಾಡ್ತೀವಿ, ಗದಗ ಜಿಲ್ಲಾನ ಅಂತೇನಿಲ್ಲ. ಈಗ ನಾವು ಪುಟ್ಟರಾಜ ಗವಾಯಿಗಳು ಮಾಡಿದಾಗ ಬಳ್ಳಾರಿಯಿಂದ ಬಂದಿರ್ತಾವೆ, ಹೊಸಪೇಟೆಯಿಂದ ಬಂದಿರ್ತಾವೆ, ರಾಯಚೂರು ಬಂದಾವೆ, ಹಿಂಗೆ ಬಂದಿರ್ತಾವೆ, ಬೇರೆ ಜಿಲ್ಲೆಯಿಂದ ಬಂದಿರ್ತಾವ್ರಿ. ಅವ್ರು ಬರೋರು ಏನೈತೆ ನೋಡ್ರಿ, ತಾವು ಯಾವ ಊರವ್ರು ಬಂದಿರ್ತಾರ ಅವ್ರಲ್ಲಿ ತಮ್ಮ ಸಮಾಜದ ಒಂದು ಲೆಟರ್ ತೊಗೊಂಬರ್ಬೇಕು. ಅವರು ಇಂಥವ್ರು ಇಂಥವ್ರು ಹಿಂಗೆ ಹಿಂಗೆ ಒಂದು ಮದುವೆ ಐತಿ, ಇದನ್ನ ಮಾಡ್ರಿ ಅಂತ ಆ ಲೆಟರ್ ತೊಗೊಂಬರ್ಬೇಕು. ಆ ಮದುವೆ ಆಗುವಂಥ ಜೋಡಿಗಳು ಆ ಲೆಟರ್ ತೊಗೊಂಡು ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡು ನಾವು ಮುಂದೆ ನಮ್ದು ಏನು ಪ್ರಕ್ರಿಯೆ ಐತಿ ನಾವು ಮಾಡ್ತೀವಿ ಅದನ್ನು.
ಟಾರ್ಗೆಟ್ ಏನಿಲ್ಲ, 100, 150.
ಎಷ್ಟು ಬರ್ರಿ, ಎಷ್ಟು ಬಂದ್ರು ನಾವು ಮಾಡ್ತೀವಿ. 50 ಬರಲಿ, 100 ಬರಲಿ, ಎಷ್ಟು ಬಂದ್ರು ನಾವು ಮಾಡ್ತೀವಿ.
ಅಂದ್ರೆ ಲೆಟರ್ ಅಂದ್ರೆ ಸಮಾಜದ ಏನ್ ಪತ್ರ?
ಸಮಾಜದ ಪತ್ರ ಕೊಡ್ತಾರೆ. ಹಿಂಗೆ ನಮ್ಮ ಊರವ್ರು ಇವರು, ಹಿಂಗೆ ನಿಮ್ಮ ಸಾಮೂಹಿಕ ವಿವಾಹ ಒಳಗೆ ವಿವಾಹ ಆಗ್ತಾರಂತ, ನಮ್ದೇನೂ ಅಭ್ಯಂತರ ಇಲ್ಲ, ಹಂಗೆ ಮಾಡಕ್ಕಂತ ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡ್ತಾರ.
ಅಲ್ಲ, ಅದು ಅವ್ರ ವೈಯಕ್ತಿಕ ವಿಷಯ ಅಲ್ಲ, ಅವ್ರ ಕುಟುಂಬದ.
ಇಲ್ಲ, ಅವ್ರು ಸಮಾಜಕ್ಕೆ ರಿಲೇಟೆಡ್ ಇರ್ತೈತಲ್ರಿ. ಯಾಕಂದ್ರೆ ದಪ್ತರ ಅವ್ರು ತೊಗೊಂಬರ್ತಾರ ಅವ್ರು. ಈಗೇನು ಎಂಟ್ರಿ ಮಾಡ್ತೀವಲ್ರಿ, ಮದಮ ಮದಮದ ಇದೆಲ್ಲ ಇದು ಏನು ಎಂಟ್ರಿ ಮಾಡ್ತೀವಿ ನಾವೆಲ್ಲ, ವಯಸ್ಸು ಎಷ್ಟು, ಏನು ಎಂತ, ಸಾಕ್ಷಿ ಯಾರು, ಅದಕ್ಕೆ ಏನದ, ಅದನ್ನ ಅವರು ದಪ್ತರ ತೊಗೊಂಬಂದಿರ್ತಾರೆ. ಅವ್ರು ರಿಜಿಸ್ಟ್ರೇಷನ್ ಬುಕ್ಕ ತಂದಿರ್ತಾರ, ಅದ್ರ ಜೋಡಿ ಒಂದು ಲೆಟರ್ ತೊಗೊಂಬಂದ್ರೆ ಅವ್ರದ್ರಾಗ ನಾವು ನಿಕಾ ಮಾಡ್ತೀವಿ. ಬೆಟಗೇರಿ ಇದ್ಗಾ ಕಮಿಟಿ ಅವ್ರು ಮಾಡಿ ನಮ್ಮ ಇದ್ಗಾ ಕಮಿಟಿಯಿಂದ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀವಿ ನಾವು, ನಮ್ಮ ಕಮಿಟಿ ಒಳಗೆ ಮದುವೆ ಆಗ್ಯಾವ.
ಮದುವೆ.
ಇದು ಇನ್ನೊಂದು ವಿಶೇಷ, ಇದು ಬೆಟಗೇರಿ ಈದ್ಗಾ ಕಮಿಟಿಯ ನೇತೃತ್ವ ಈ ಕಮಿಟಿಗೆ ಈದ್ಗಾ ಕಮಿಟಿದ ಯಾವುದೇ ದುಡ್ಡನ್ನು ಇದ್ರೊಳಗೆ ನಾವು ಯುಟಿಲೈಸೇಷನ್ ಮಾಡ್ಕೊಳಂಗಿಲ್ಲ. ಈಗ ನಾವು ಪುಟ್ಟರಾಜ ಗವಾಯಿಗಳದ್ದು ಹೆಸರಿಗೆ ನಾವು ಅಲ್ಲೇ ಒಂದು ನೇಮ್ ಕೊಟ್ಟಿರ್ತೀವಿ, ಆ ದುಡ್ಡು ನಮ್ಮ ಸ್ವಂತ ಇದರಿಂದ ಮಾಡ್ತೀವಿ. ಇಲ್ಲಿ ಏನೈತೆ ನೋಡ್ರಿ, ನಮ್ಮ ಒಂದು ಇದು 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 ಯಾರು ಮತ್ತೆ ಊರಾಗ ಈದ್ಗಾ ಕಮಿಟಿಯಿಂದ ಮಾಡಾಕಂತಾರ ಮೇಲೆ ಈದ್ಗಾ ಕಮಿಟಿ ರೊಕ್ಕ ಖರ್ಚು ಮಾಡಾಕಂತಾರ ಅಂತ ಭಾವಿಸ್ಕೊಳ್ಳೋದು ಬೇಡ. ನಾ ಸ್ವತಃ ನನ್ನ ರೊಕ್ಕ ಖರ್ಚು ಮಾಡಿ ನಾ ಮಾಡಾಕಂತೀನಿ ಅದನ್ನು ನಮ್ಮ ಈದ್ಗಾ ಕಮಿಟಿ ಹೆಸರು. ಯಾಕಂದ್ರೆ ನಮ್ಮ ಈದ್ಗಾ ಕಮಿಟಿ ಚೇರ್ಮನ್ ಇರೋದ್ರಿಂದ ನಮ್ಮ ಈದ್ಗಾ ಕಮಿಟಿ ಹೆಸರು ಒಂದು ಒಳ್ಳೆ ಬೆಳಕಿಗೆ ಬರಲಿ ಅನ್ನೋದು ನಮ್ಮ ಆಸೆ ಇರೋದ್ರಿಂದ ಅದಕ್ಕೆ ಮಾಡ್ತೀವಿ. ಮತ್ತು ಅನ್ಯಥಾ ಜನರು ಈದ್ಗಾ ಕಮಿಟಿಯಿಂದ ಮಾಡಾಕಂತಾರ ಅಂದ್ರೆ ಮತ್ತು ಈದ್ಗಾ ಕಮಿಟಿ ರೊಕ್ಕ ತೊಗೊಂಡು ಮಾಡಾಕಂತಾರ ಅನ್ನೋಂಥ ವಿಚಾರ ಬರಬಾರ್ದು. ಇದನ್ನು ಒಂದು ಸ್ವಲ್ಪ ನೀವು.